ನಾನು ಬಿಜೆಪಿ ಎಲ್ಲ ಸ್ನೇಹಿತರುಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಇಲ್ಲ ನೀವು ಇದನ್ನ ಸ್ವಾಗತ ಮಾಡಬೇಕಾಯ್ತು ಇಲ್ಲ ನೀವು ಇದನ್ನ ಖಂಡಿಸ್ಬೇಕಾಯ್ತು ಎರಡೂ ಕೂಡ ಮಾಡಿಲ್ಲ ಇಲ್ಲ ಏನು ನಿಮ್ಮ ಕೇಂದ್ರ ಸರ್ಕಾರ ಮಾಡಿದೆ ಇದು ಮಾಡಿರೋದು ಸರಿ ಅಂತ ನೀವು ಹೇಳ್ಬೇಕಾಗಿತ್ತು ಇಲ್ಲ ನರೇಗಾ ಯೋಜನೆಯನ್ನ ತೆರೆದಾಕಿರೋದು ಸರಿ ಅಂತ ಅವ್ರು ಹೇಳ್ಬೇಕಾಯ್ತು ಇಲ್ಲ ತಪ್ಪು ಅಂತ ಹೇಳ್ಬೇಕಾಯ್ತು ಇವೆರಡೂ ಹೇಳದೆ ಯಾಕೆ ಇಲ್ಲಿವರೆಗೂ ಮೌನ ತಾಳ್ತಾ ಇದ್ದೀರಿ ಅನ್ನೋದನ್ನ ನೀವು ಹೇಳಬೇಕಾಗ್ತದೆ ಯಾಕೆಂದ್ರೆ ಈ ಯೋಜನೆಯಿಂದ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಹೇಳಿದಂಗೆ ಪ್ರತಿಯೊಂದು ಕುಟುಂಬದ ಯಾರು ಕೂಲಿ ಕಾರ್ಮಿಕರಿಗೆ ಈ ಶಕ್ತಿ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಈ ಯೋಜನೆಯಲ್ಲಿ ಪ್ರತಿಯೊಬ್ಬರ ವೈಯಕ್ತಿಕವಾದಂತ ಬದುಕಿನಲ್ಲಿ ತಾನು ಮಾಡಿದಂತ ತನ್ನ ಮನೆ ಕಟ್ಕೊಳಕ್ಕೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕೊಟ್ಟಂತ ಮನೆ ಆಶ್ರ ಮನೆ ಇಂದಿರಾಸ್ ಮನೆ ಅಂಬೇಡ್ಕರ್ ಮನೆ ಬಸವ ಜಯಂತಿ ಮನೆ ಆ ಮನೆಯಲ್ಲಿ ತಾನೇ ಕೂಲಿ ಮಾಡಿಕೊಂಡು ಕಟ್ತಾರಂತ ಸಣ್ಣ ಮನೆಗೆ ತಾನೇ ಕೂಲಿ ತೆಗೆದುಕೊಳ್ಳುವಂತ ಶಕ್ತಿ ಇವತ್ತು ಮನಮೋಹನ್ ಸಿಂಗ್ ಅವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಯು ಪಿ ಎ ಸರ್ಕಾರ ಕೊಟ್ಟಿದೆ ಜೊತೆಗೆ ಆ ಪ್ರತಿಯೊಬ್ಬನ ಜಮೀನಿನಲ್ಲಿ ಪ್ರತಿಯೊಬ್ಬ ಜಮೀನಿನಲ್ಲಿ ಜಮೀನ್ ಮಟ್ಟ ಮಾಡಿಕೊಳ್ಳಲಿಕ್ಕೆ ಇಂಗು ಗುಂಡಿ ತೊಡ್ಕೊಳ್ಲಿಕ್ಕೆ ಇಲ್ಲ ಏನಾದ್ರು ಒಂದು ಗಿಡಗಳನ್ನ ಇದಕ್ಕೆ ರೇಷ್ಮೆ ಹಾಕ್ಲಿಕ್ಕೆ ಮಾವಿನ ಗಿಡ ಹಾಕೊಳ್ಲಿಕ್ಕೆ ಇಲ್ಲ ಯಾವುದೇ ಆಗ್ಲಿ ಅವ್ರು ವ್ಯವಸಾಯ ಮಾಡ್ಕೊಳ್ಲಿಕ್ಕೆ ಅವರ ವ್ಯವಸಾಯ ಮಾಡ್ಕೊಳೋದಕ್ಕೂ ಕೂಡ ಅವ್ರಿಗೆ ಕೂಲಿಯನ್ನ ಪಡ್ಕೊಳ್ಲಿಕ್ಕೆ ಅದನ್ನ ರಿಜಿಸ್ಟರ್ ಮಾಡಿಬಿಟ್ಟು ಕೂಲಿಯನ್ನ ಪಡ್ಕೊಳ್ಲಿಕ್ಕೆ ಒಂದು ಅವಕಾಶ ಇತ್ತು ನಾನು ತಂದು ಹೇಳಿಕೆ ಬಯಸ್ತೇನೆ ನೋಡಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೇರೆ ವಿಚಾರ ನಾನು ಅದಕ್ಕೆ ಆಮೇಲೆ ಬರ್ತೇನೆ ಇಂಡಿವಿಜುವಲ್ ಆಗಿ ಇಂಪ್ರೂವಿಂಗ್ ಲೈವ್ಲಿವುಡ್ ಥ್ರೂ ಆರ್ಟಿಕಲ್ಚರ್ ಸೆರಿಕಲ್ಚರ್ ಪ್ಲಾಂಟೇಷನ್ ಫಾರ್ ಫಾರೆಸ್ಟ್ರಿ ಆಮೇಲೆ ಡೆವಲಪ್ಮೆಂಟ್ ಆಮೇಲೆ ವೇಸ್ಟ್ ಲ್ಯಾಂಡ್ ಡೆವಲಪ್ಮೆಂಟ್ ಆಫ್ ವೇಸ್ಟ್ ವೇಸ್ಟ್ಲ್ಯಾಂಡ್ ಯಾವ್ದಾದ್ರು ಲ್ಯಾಂಡ್ ಅಂತ ಅವರ ಭೂಮಿಗಳು ಇತ್ತು ಅದನ್ನೆಲ್ಲ ಮಟ್ಟ ಮಾಡ್ಕೊಳ್ಳಿಕ್ಕೆ ಸ್ವಂತ ಭೂಮಿಯಲ್ಲಿ ಅನ್ಸ್ಕಿಲ್ಡ್ ವೇಜಸ್ ಕನ್ಸ್ಟ್ರಕ್ಷನ್ ಹೌಸಸ್ ಇಂದ್ರ ಆವಾಸ್ ಯೋಜನೆ ಅಂಡ್ ಅದರ್ ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಈಗ ಈ ಹೊಸ ಅಲ್ಲಿ ಈ ಇಂದಿರಾ ಆವಾಸ್ ಯೋಜನೆ ತೆಗೆದಾಕ್ ಬಿಟ್ಟಿದ್ದಾರೆ ಸ್ಟೇಟ್ ತೆಗೆದಾಕ್ ಬಿಟ್ಟಿದ್ದಾರೆ ಸೆಂಟ್ರಲ್ ಅಂತ ತೆಗೆದಾಕ್ ಬಿಟ್ಟಿದ್ದಾರೆ ಪ್ರಧಾನ ಮಂತ್ರಿ ಮಾತ್ರ ಇಟ್ಟವ್ರೆ ಇಲ್ಲಿದೆ ನನ್ನ ಹತ್ರ ಬರೀ ಪ್ರಧಾನಮಂತ್ರಿ ಹೆಸರು ಯಾವ್ದಾದ್ರು ಮನೆ ಕಟ್ಟರೆ ಅದನ್ನ ತೆಗೆದುಕೊಂಡು ಬಂದಂತೆ ಆಮೇಲೆ ಕ್ರಿಯೇಟಿವ್ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ದನದ ಕೊಟ್ಟಿಗೆ ಇದು ಹಂದಿ ಶೆಡ್ಗಳು ಕುರಿ ಶೆಡ್ ದನದ ಶೆಡ್ ಹಾಕೊಂಡ ನೀವು ತಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಗೆಲ್ಲ ಗಾಡಿ ಮಾಡ್ಕೊಡ್ತೀನಿ ನಮ್ಮ ತಾಲೂಕು ಹೋಗಿ ಕರ್ಕೊಂಡು ಹೋಗ್ತೀನಿ ಇಡೀ ದೇಶದಲ್ಲಿ ಭಾರತದ ದೇಶದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿಯವರೆಗೂ ಹೈಯೆಸ್ಟ್ ನರೇಗಾ ಕಾರ್ಯಕ್ರಮವನ್ನ ಉಪಯೋಗಿಸಿದಂತ ಒಂದು ತಾಲೂಕು ನಾವೇನಾದ್ರೂ ಒಂದು ದೊಡ್ಡ ದರೋಡೆ ಮಾಡ್ಬಿಟ್ಟಿದೀವಿ ಅಂತೇಳಿ ಒಂದು ಹತ್ತು ಟೀಮ್ ಬಂದು ಇನ್ವೆಸ್ಟಿಗೇಷನ್ ಮಾಡ್ತು ಅರ್ಕಾವತಿ ನದಿಗೆ ನಾವು ಚೆಕ್ ಡ್ಯಾಮ್ ಅನ್ನ ಕ್ರಿಯೇಟ್ ಮಾಡಿದ್ವಿ ಐವತ್ತು ಸಾವಿರ ಜನಕ್ಕೆ ದನಿನ್ ಕೊಟ್ಟಿಗೆಗಳನ್ನ ಕಟ್ಟಿಕೊಂಡಿದಂಚಾಯತಿ ಬಿಲ್ಡಿಂಗ್ಗಳನ್ನ ಕಟ್ಟಿದೀವಿ ಪ್ಲೇಗ್ರೌಂಡ್ಗಳನ್ನ ಮಾಡಿದೀವಿ ಪಾರ್ಕ್ ಗಳನ್ನ ಮಾಡಿದೀವಿ ಇದನ್ನೆಲ್ಲ ನೋಡ್ಬಿಟ್ಟವರು ಓಹೋ ಹಿಂಗ್ ಮಾಡಿದ್ರೆ ನಮ್ಗೆ ತೊಂದರೆ ಆಗ್ತದೆ ಅವ್ರು ಹೇಳ್ತೀರಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಅದಕ್ಕೆ ಏನಾದ್ರು ಧಕ್ಕೆ ಆಗ್ತದೆ ಅಂತೇಳಿ ಇವತ್ತು ಮಾರಕವಾಗಿ ಇವತ್ತು ಎಲ್ಲ ಪಂಚಾಯತಿಗಳಿಗೆ ಪಂಚಾಯತಿ ಮೆಂಬರ್ಗಳಿಗೆ ಕೊಟ್ಟಂತ ಅಧಿಕಾರ ಏನಿತ್ತು ಯಾಕೆಂದ್ರೆ ಪ್ರತಿಯೊಂದು ಕಾರ್ಯಕ್ರಮಗಳ ಕೂಡ ಯಾರು ಕೂಲಿ ಮಾಡಿಕೊಳ್ಳಿಕ್ಕೆ ಶಕ್ತಿ ಇತ್ತು ಯಾರು ಅವನ ಜಮೀನಿನಲ್ಲಿ ಅವನು ಉತ್ಪಾದನೆ ಮಾಡ್ಕೊಳ್ಳೋಕೆ ಶಕ್ತಿ ಇತ್ತು ಅದನ್ನ ಹೋಗಿ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತಿದ್ದ ಪಂಚಾಯತಿ ಅವರು ಪ್ಲಾನ್ ಆಗ್ತಾ ಇದ್ರು ಅದನ್ನ ಇದನ್ನ ಲೋಡ್ ಮಾಡ್ತಾ ಇದ್ರು ಅವನಿಗೆ ನೇರವಾಗಿ ಅವ್ನ ಕೂಲಿ ಮಾಡ್ಕೊಳೋದಕ್ಕೆ ತಂಗನ್ನು ಕೊಟ್ಟು ಅದು ಬಯೋಮೆಟ್ರಿಕ್ ಕೂಡ ಈಗ ಅವಕಾಶ ಇತ್ತು ಬಯೋಮೆಟ್ರಿಕ್ ಅದನ್ನ ಇವತ್ತು ತಪ್ಪಿಸಿ ಇದನ್ನ ಕಂಟ್ರಾಕ್ಟ್ಗಳ ಕೊಟ್ಟಿದ್ದಾರೆ ನೀವು ತೆಗೆದುಕೊಂಡು ನೋಡಿ ಈಗಿನ ಕಾನೂನು ನಾವೀಗ ಕೊಟ್ಟಿದ್ದೀವಿ ಲಾಸ್ಟ್ ಅಲ್ಲಿ ಗುತ್ತಿಗೆದಾರರಿಗೆ ಅವಕಾಶ ಇರಲಿಲ್ಲ ಈಗ ಗುತ್ತಿಗೆದಾರ ಅವಕಾಶ ಇದೆ ಗಳಿಗೆ ಈಗ ಬೆಳೆಸ್ಲಿಕ್ಕೆ ಅದು ಏನು ಕೇಂದ್ರ ಸರ್ಕಾರದಿಂದ ನೇರವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ಅಲ್ಲಿಂದಲೇ ಹೇಳ್ತಾರೆ ಯಾವ ತಾಲೂಕಲ್ಲಿ ಕೆಲಸ ಮಾಡಬೇಕು ಯಾವ ಊರಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ఈ రీతి ఈ యోజన ఏను ఇవ్ తగ్గారా ముందే నేను బిజెపి సక్సెస్ ఆగల్ నమ్మ సర్కీ ఇన్క్లూడింగ్ ది ఓన్ బిజెపి ఆ స్టేట్ అశస్సులికి సాధ్య సెంట్రల్ మినిస్టర్ వైజ్ నాట్ వెల్కమ్ ఇట్ ಇಲ್ಲ ನಾವು ನರೇಗಾ ತೆಗೆದಿದ್ದು ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ ನರೇಗಾರ್ ಕಿತ್ತಾಕಿದ್ದು ಅಂತ ಯಾಕೆ ಮಾತಾಡ್ತಾ ಇಲ್ಲ ಇಲ್ಲ ಈ ಯೋಜನೆನ ಯಾಕೆ ಅವರು ತಂದಿದ್ದೋ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ಯಾಕೆ ವಾದ ಮಾಡ್ತಾ ಇಲ್ಲ ಇಷ್ಟೇ ಚರ್ಚೆ ಇದು ಅದನ್ನೇ ನಮ್ಮ ಮುಖ್ಯಮಂತ್ರಿ ಹೇಳಿದ್ರು ಇದು ಎಲ್ಲೂ ಕೂಡ ಚರ್ಚೆ ಆಗಿಲ್ಲ ಅನ್ನೋ ಪಾದ ಇದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ನಾವು ಬೇರೆ ಬೇರೆ ನೀವು ನೋಡಿ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸೀಯಿಂಗ್ ಇಸ್ ಬಿಲಿವಿಂಗ್ ನಮ್ಮಲ್ಲಿ ಯಾವ ರೀತಿ ನಾವು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ನಿಮ್ಗೆ ಬೇಕಾರೆ ಬೇಕಾದ್ರೆ ಒಂದಷ್ಟು ಹೆಲಿಕಾಪ್ಟರ್ಗಳು ಎರಡು ಮೂರು ಹೆಲಿಕಾಪ್ಟರ್ ಮಾಡಿ ಕಳ್ಸಿಕೊಳ್ತೀನಿ ನೀವು ಹಾವೇರಿ ಜಿಲ್ಲೆಗೆ ಹೋಗಿ ಒಂದೊಂದು ತಾಲೂಕಲ್ಲಿ ಐದರಿಂದ ಹತ್ತು ಸಾವಿರ ಇಂಗು ಗುಂಡಿಗಳನ್ನು ಮಾಡಿದ್ದಾರೆ ಇಂಗು ಗುಂಡಿಗಳು ನಾನು ನೋಡಿ ನೋಡಿದ್ದೀನಿ ಹಾವೇರಿ ಜಿಲ್ಲೆಯಲ್ಲಿ ಆ ನೀರನ್ನ ಒಂದು ಟ್ವೆಂಟಿ ಬೈ ಟ್ವೆಂಟಿ ಫಾರ್ಟಿ ಬೈ ಫಾರ್ಟಿ ಮಾಡಿ ಆ ಇಂಗು ಗುಂಡಿಗಳನ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಮಾಡಿದ್ದಾರೆ ಒಂದು ಊರನ್ನು ಚರಂಡಿ ಮಾಡ್ಕೊಳ್ಲಿಕ್ಕೆ ರೋಡ್ ಮಾಡಲಿಕ್ಕೆ ಜಮೀನುಗಳು ಹೋಗ್ಲಿಕ್ಕೆ ರಸ್ತೆ ಮಾಡ್ಕೊಳ್ಲಿಕ್ಕೆ ಎಲ್ಲ ಇತ್ತು ಇದು ಮುಂದಕ್ಕೆ ಒಂದು ಮನೆ ಕೂಡ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಒಂದು ಊರಲ್ಲಿ ಒಂದು ಚರಂಡಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎಲ್ಲದಕ್ಕೂ ಕೂಡ ಇವತ್ತು ಇತ್ತು ಇದಕ್ಕೆ ನಿಲ್ಲಿಸಿದ್ದಾರೆ ಸೊ ನಮ್ಮ ಸರ್ಕಾರ ಇದು ಪಕ್ಷದ ಕೆಲಸ ಅಲ್ಲ ಇಡೀ ನಮ್ಮ ಸರ್ಕಾರ ಪಾರ್ಟಿ ಪಕ್ಷ ಬಿಟ್ಟು ಇಡೀ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಒಂದು ನರೇಗಾ ಕಾರ್ಮಿಕರು ಮತ್ತು ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ನಾವೇನು ಪಂಚಾಯತಿ ಯಾರು ನಾವು ಸಿಂಬಲ್ ಮೇಲೆ ಗೆಲ್ಲ ವಿಲ್ ಇನ್ವೈಟ್ ಎವ್ರಿ ಒನ್ ಎಲ್ಲರಿಗೂ ನಾವು ಆಹ್ವಾನ ಕೊಡ್ತೇವೆ ಇದಕ್ ಬಂದು ಅಲ್ಲಿ ಸಮಾವೇಶ ನಡೆಸ್ತೇವೆ ಗ್ರಾಮ ಸಭೆಗಳು ನಡೆಸ್ತೇವೆ ಅಲ್ಲಿ ಚರ್ಚೆ ಮಾಡ್ತೇವೆ ಅದಾದ್ಮೇಲೆ ತಾಲೂಕು ಲೆವೆಲ್ ಬರ್ತೇವೆ ಅದಾದ್ಮೇಲೆ ಜಿಲ್ಲಾ ಲೆವೆಲ್ ಬರ್ತೇವೆ ಅದಾದ್ಮೇಲೆ ರಾಜ್ಯದ ಮಟ್ಟಕ್ಕೆ ಬರ್ತೇವೆ ಇದು ಆಂದೋಲನ ರೀತಿಯಲ್ಲಿ ಇದನ್ನ ವಾಪಸ್ಸು ಅವರು ವಾಪಸ್ ಅವರು ತೆಗೆದುಕೊಳ್ಳೇಬೇಕು ಯಾವ ರೀತಿ ಈ ಫಾರಂ ಬಿಲ್ ನ ವಾಪಸ್ಸು ತೆಗೆದುಕೊಂಡ್ರು ಮೂರ್ ಬಿಲ್ಗಳನ್ನ ಅದಕ್ಕೆ ನಾವು ಮಾಡ್ತೇವೆ ಅದಕ್ಕೆ ಬಿಜೆಪಿಯವರು ಇನ್ ಮುಂದಕ್ಕೆ ನಾನು ಅಪೀಲ್ ಮಾಡ್ತೀನಿ ಇನ್ ಮುಂದಕ್ಕೆ ನಿಮ್ಗೆ ಯಾವ ಕಾರಣಕ್ಕೂ ಮಹಾತ್ಮ ಗಾಂಧೀಜಿ ಪ್ರತಿಮೆ ಮುಂದೆ ಕೂತ್ಕೊಳಕ್ಕೆ ಹಕ್ಕಿಲ್ಲ ಆ ಹಕ್ಕನ್ನ ನೀವು ಕಳ್ಕೊಂಡಿದ್ದೀರಿ ನಿಮ್ಮ ಕಚೇರಿಗಳಲ್ಲಿ ಮಹಾತ್ಮ ಗಾಂಧೀಜಿಯ ಆಫೀಸ್ ಅನ್ನ ಫೋಟೋ ಹಾಕೊಂಡು ಕೂಡ ನಿಮ್ಗೆ ಹಕ್ಕಿಲ್ಲ ಯೋಗ್ಯತೆನೂ ಇಲ್ಲ ಅದನ್ನು ಕೂಡ ಇವತ್ತು ನೀವು ಕಳ್ಕೊಂಡಿದ್ದೀರಿ ಅವ್ರ ಹೆಸರನ್ನ ತೆಗೆದ ಮೇಲೆ ಎಲ್ಲಿದೆ ನಿಮ್ಗೆಲ್ಲಿದೆ ಅವ್ರ ಹೆಸರನ್ನ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಶಾಲೆಯಲ್ಲಿ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲ ಕಡೆನೂ ನಾವು ಹಾಕೊಂಡು ಮಹಾತ್ಮ ಅನ್ನೋ ಹೆಸರನ್ನ ನೀವು ತೆಗೆದು ಇದು ಮನುಷ್ಯತ್ವನ ನಿಮ್ಗೆ ಸೊ ಅದಕ್ಕೆ ನೀವು ನೈತಿಕವಾದಂತ ಹಕ್ಕನ್ನ ಕಳ್ಕೊಂಡಿದ್ದೀರಿ ಮಹಾತ್ಮ ಗಾಂಧೀಜಿ ಭಾಷಣ ಮಾಡುದು ಬೇಡ ಅವ್ರ ಊರಾರ ಹಾಕುದು ಬೇಡ ಅವ್ರ ಹೆಸರನ್ನ ಒಬ್ಬ ಮಾನೀಯರು ಈಗ ಜವಾಹರಲಾಲ್ ನೆಹರು ಅವರ ಹೆಸರಿನಲ್ಲಿ ನಾವು ಮಕ್ಕಳ ಜಯಂತಿ ಅಂತ ಮಾಡ್ತಾ ಇದ್ದೇವೆ ಡಾಕ್ಟರ್ ರಾಧಾಕೃಷ್ಣವರ ಜನ್ಮದಿನ ಟೀಚರ್ಸ್ ಅಂತ ನಾವು ಮಾಡ್ತಾ ಇದ್ದೇವೆ ಚರಣ್ ಸಿಂಗ್ ಅವರ ಜನ್ಮ ದಿನ ನಾವು ರೈತರು ಅಂತ ನಾವು ಮಾಡ್ತಾ ಇದ್ದೇವೆ ಸೊ ಹಂಗೆ ಪ್ರತಿಯೊಂದು ಜಯಂತಿಗಳನ್ನ ನಾವು ಮಾಡ್ತಾ ಇದ್ದೇವೆ ಅಂಬೇಡ್ಕರ್ ಅವ್ರು ಹುಟ್ಟುತ್ತೀರಾ